ಇದೆಂಥ ಅದ್ಭುತವಾದ ಕತೆ ಈ ಮನೆಯಲ್ಲಿ ನಿರ್ಮಾಣವಾಗಿದೆ. ಇಂಥ ಒಳ್ಳೆಯ ಸ್ಥಳದಲ್ಲಿ ಈ ರೀತಿ ಶಾಂತಿ ದಿಗ್ಭ್ರಮೆಯ ಪರಿಪಾಠ ಕಂಡುಬರುತ್ತಿದೆ ಅಂದರೆ ವೀರಣ್ಣ ಯಾವುದೋ ಒಂದು ದುರ್ಘಟನೆಗೆ ಸಿಲುಕಿರುವ ಅನಿಸುತ್ತದೆ. ಯಾಕೆ ವೀರಣ್ಣ, ಈಗ ಯಾಕೆ ಒಬ್ಬನೇ ಕುಳಿತಿರುವೆ? ಮಾತನಾಡು ವೀರಣ್ಣ.
ದಯಾನಂದ್, ಈಗ ಬಂದಿಯೇನಪ್ಪ?
ಇದೇನು ವೀರಣ್ಣ, ನಾನು ನೋಡುತ್ತಿರುವುದು ಮನದಲ್ಲಿ ಸಂತಾಪ ಇಟ್ಕೊಂಡು ಸಮುದ್ರಾಚೆ ಮಾತನಾಡಬೇಡ.
ದಯಾನಂದ್, ನೀ ಏನು ಮಾತಾಡ್ತಾ ಇದೆಯಪ್ಪ? ನನಗೊಂದು ಅರ್ಥ ಆಗ್ತಾ ಇಲ್ಲ.
ಇದೇನು ಹೇಳುತ್ತಿರುವೆ ವೀರಣ್ಣ, ಈಗೇಕೆ ಮಾತನಾಡುತ್ತಿರುವೆ?
ಏನಂತ ಮಾತನಾಡಲಿ ದಯಾನಂದ್, ಏನಂತ ಮಾತನಾಡಲಿ? ಸತ್ತ ನನ್ನ ಹೆಂಡತಿ ಈ ಪೂಟದಲ್ಲಿ ಇರಲೆಂದು ಹೇಳಲಿ? ಇಲ್ಲ, ಶಿವನ ಲೋಕಕ್ಕೆ ಪೂಜೆಗೆಂದು ಹೋದವಳು ಮತ್ತೆ ವಾಪಸ್ ಬರಲಿಲ್ಲ ಅಂತ ಹೇಳಲಿ?
ಏನು ಹೇಳುತ್ತಿರುವೆ ವೀರಣ್ಣ? ನನ್ನ ಪ್ರೀತಿಯ ತಂಗಿ ಪಾರ್ವತಿ ಸತ್ತು ಹೋಗಿರುವಳ? ಅಯ್ಯೋ ವಿಧಿಯೇ, ಏನು ಹೇಳುತ್ತಿರುವೆ?
ಹೌದು ಹೌದಪ್ಪ, ಹೌದು, ನನ್ನ ಪಾರ್ವತಿ ಸತ್ತು ಹೋಗಿದ್ದಾಳೆ ದಯಾನಂದ್, ಸತ್ತು ಹೋಗಿದ್ದಾಳೆ.
ಅಯ್ಯೋ ಕರ್ಮವೇ, ಪಾರ್ವತಿಯ ಕೈ ತುತ್ತು ತಿಂದು ಅವಳ ಹರಕೆಯನ್ನು ಈಡೇರಿಸಬೇಕೆಂದು ಊರಿಗೆ ಹೋದ ನಾನು ಬರುವುದರೊಳಗೆ ನನ್ನ ಕಣ್ಣಿನಿಂದ ಮರೆಯಾಗಿ ಹೋದಳ. ಹೇಗೆ ನೋಡಲಿ ಇಂಥ ಭೀಕರ ಸ್ಥಿತಿಯನ್ನು ವೀರಣ್ಣ, ಹೇಗೆ ನೋಡಲಿ?
ದಯಾನಂದ್, ಹೇಗಿದೆ ನೋಡಿದೆಯಪ್ಪ ನನ್ನ ಕರ್ಮದ ಕಥೆಯನ್ನು? ಈ ಯಾವುದೋ ದುಷ್ಟ ವ್ಯಕ್ತಿಯ ಬಿರುಗಾಳಿಗೆ ಸಿಲುಕಿ ನನ್ನ ಹೆಂಡತಿ ಪಾರ್ವತಿ ನನ್ನನ್ನು ಬಿಟ್ಟು ಬಹು ದೂರ ಹೋಗಿ ಬಿಟ್ಟಳಪ್ಪ. ಇನ್ನು ನನಗ್ಯಾರು ಗತಿಯಪ್ಪ, ನನಗ್ಯಾರು?
ಏನು ಹೇಳುತ್ತಿರುವಿ ವೀರಣ್ಣ? ನಿನ್ನ ಪಾಲಿಗೆ ನಾವಿನ್ನೂ ಸತ್ತಿಲ್ಲವಪ್ಪ. ನೀ ಯಾವುದನ್ನು ಯೋಚಿಸಬೇಡ. ಮನುಷ್ಯತ್ವವನ್ನು ಮರೆತು ವರ್ತಿಸುವವರೇ ಹೆಚ್ಚಾಗಿದ್ದಾರೆ ಇಂದಿನ ಯುಗದಲ್ಲಿ. ನಮ್ಮ ನಿಮ್ಮಂತವರ ಕತೆ ಕೇಳುವವರು ಯಾರಿಲ್ಲಪ್ಪ, ಕೇಳುವವರು ಯಾರಿಲ್ಲ. ಕೇಳುವುದಕ್ಕಿಂತ ಮೊದಲು ನಮ್ಮ ನಿಮ್ಮಂತವರ ಮನೆತನಕ್ಕೆ ಕೊಳ್ಳಿಡುವ ಜನರೇ ಹೆಚ್ಚಾಗಿದ್ದಾರೆ. ಅಂದ ಮೇಲೆ ನೀ ಯಾವುದನ್ನು ಚಿಂತಿಸಬೇಡ. ಅವನ ಶಿರದಿಂದಲೇ ಅವಳ ತಲೆಯ ಮೇಲೆ ರಕ್ತ ತಿಲಕ ಧರಿಸಿ ಅವಳ ಆತ್ಮಕ್ಕೆ ಶಾಂತಿ ತಂದೇ ತೀರುತ್ತೇನೆ. ಇದು ಮಾತ್ರ.
ದಯಾನಂದ್, ನಿನ್ನ ದಿಟ್ಟತನದಂತೆ ಮೆಟ್ಟಿ ನಿಲ್ಲುವ ಆ ಬಂಡನನ್ನು. ಕೈಲಾಗದ ಬಡವನೆಂದ ಮಾತ್ರಕ್ಕೆ, ನನ್ನ ಹೆಂಡತಿಯನ್ನು ಕೊಂಡನೆಂಬ ಮಾತ್ರಕ್ಕೆ ಅವರೆಂದು ನನ್ನ ಹೃದಯದಲ್ಲಿರುವ ಅವಳ ಪ್ರೀತಿಯನ್ನು ಕಿತ್ತು ಒಗೆಯಲಾರರು. ಇದೇ ನನ್ನ ಈ ಬಡವನ ಆತ್ಮಶುದ್ಧಿ.
ವೀರಣ್ಣ, ನನ್ನ ಹೆಂಡತಿ ಸತ್ತಿದ್ದಾಳೆಂದು ಕೊರಗದಿರು. ಇದೇ ಅಂತರಾಳದ ಮಾತು.
ಕೊರಗುವುದಿಲ್ಲಪ್ಪ, ನಾನ್ಯಾಕೆ ಕೊರಲು ದಯಾನಂದ್?
ಏನ್ ಹೇಳುತ್ತೀರಿ ವೀರಣ್ಣ? ನೀ ರೀತಿ ಮಾಡಬೇಡಪ್ಪ. ಚಿಂತೆಯೇ ಚಿತೆಗೆ ಕಾರಣ.
ಚಿಂತೆ.
ನನ್ನ ಹೆತ್ತ ತಾಯಿ ಅಂತ ಅತ್ತಿಗೇನು ಕೊಂದ ಕೊಲೆಗಾರನಿಗೆ ನನ್ನ ಕಾಕಿ ಪವರ್ ತೋರ್ಸೇ ತೋರಿಸುತ್ತೇನೆ. ಅದಕ್ಕಾಗಿ ಆ ದೇವರು ನನಗೆ ಈ ವೃತ್ತಿಯನ್ನು ಒದಗಿಸಿಕೊಟ್ಟು ಕಳಿಸಿದ್ದಾನೆ. ಅಣ್ಣ, ಅವನನ್ನು ಹಿಡಿದೇ ತೀರ್ತೇನೆ ನಾನು.
ಭಲೆ ಸಂಪತ್ ಭಲೆ, ನೀ ಕೆಲಸ ಮಾಡುತ್ತಿರುವುದಕ್ಕೂ ಒಂದು ಸಾರ್ಥಕತೆಯ ಛಲ ತೋರಿಸುತ್ತಿರುವೆ.
ನೋಡಪ್ಪ ದಯಾನಂದ್, ಆತನ ವೃತ್ತಿಯಿಂದಲೇ ನನ್ನ ಹೆಂಡತಿಯ ಶಿವ ಹದ್ದು ಕಾಗಿ ನಾಯಿಗಳ ಪಾಲಾಗದೆ ನನ್ನ ಕೈಗೆ ಸೇರಿದಪ್ಪ, ನನ್ನ ಕೈಗೆ ಸೇರಿದ್ದು.
ಹೌದು ದಯಾನಂದ್, ಹೌದು.
ಅಂದರೆ ಅವಳು ಸತ್ತ ಸಂಗತಿ ನಿನಗೂ ಗುರ್ತಿದೆ. ಅವಳ ಸೇವೆಯನ್ನು ಮಾಡಿ ನೀನು ಋಣಮುಕ್ತನಾಗಿರುವೆ.
ಆಗಿರುವೆನಪ್ಪ. ಯಾವುದೋ ಕೆಲಸದ ನಿಮಿತ್ತ ಜಂಗಲ್ ಬಳಿ ಹೋಗಬೇಕಾಯಿತು. ವಾಪಸ್ ಬರುತ್ತಿರುವಾಗ ಆಕೆ ಶವವನ್ನು ನೋಡಿದೆ. ಸತ್ತಿಲ್ಲ ಎನ್ನುವ ನಂಬಿಕೆಯಿಂದ ಹೋಗಿ ಮಾತನಾಡಿಸಿದರೆ ಸತ್ತೇ ಹೋಗಿದ್ದಳು. ಇನ್ನೇನು ಶವವನ್ನು ಒಯ್ಯಬೇಕು ಎನ್ನುವಷ್ಟರಲ್ಲಿ ವೀರಣ್ಣನು ಬಂದ. ನಂತರ ಇಬ್ಬರು ಸೇರಿ ಶವ ಸಂಸ್ಕಾರ ಮಾಡಿದ್ರಪ್ಪ, ಶವ ಸಂಸ್ಕಾರ ಮಾಡಿದ್ರು.
ಸಂಪತ್, ಆಕೆಯ ಬಗ್ಗೆ ನಿನ್ನ ಮುಂದಿನ ಗುರಿ ಏನು?
ಗುರಿ ಎಂದು ಕೇಳಿದ್ರೆ ಏನು ಹೇಳಿಲಿ ದಯಾನಂದ್? ನನ್ನ ಅತ್ತಿಗೆಯನ್ನು ಕೊಂದ ಕೊಲೆಗಾರನನ್ನು ಹಿಡಿಯುವುದೇ ನನ್ನ ಗುರಿ.
ವೀರಣ್ಣ, ನಿನ್ನ ಹೆಂಡತಿಯ ಆತ್ಮಕ್ಕೆ ಶಾಂತಿ ಸಿಕ್ಕಿತೆ ಎಂದು ತಿಳಿದುಕೋ.
<laughs> ಹೌದಪ್ಪ, ನನ್ನ ಹೆಂಡತಿಗೆ ಶಾಂತಿ ಸಿಕ್ಕಿತು, ನನ್ನ ಹೆಂಡತಿಗೆ ಶಾಂತಿ ಸಿಕ್ಕಿತು.
ಯಾಕೆ ವೀರಣ್ಣ ಹೀಗೇಕೆ ಮಾತನಾಡುತ್ತೀರಿ? ಏನಾಯ್ತಪ್ಪ ನಿನಗೆ?
ಆಗಬಾರದ್ದೇನಾಗಬೇಕಪ್ಪ, ಏನಾಗಿಲ್ಲ, ಆಗುವುದೆಲ್ಲ ಹಾಗೇ ಬಿಟ್ಟಿದೆ. ನೋಡು, ನನ್ನನ್ನು ಬಿಟ್ಟು ನನ್ನ ಹೆಂಡತಿ ದೂರವಾಗಿ ಹೋಗಿದ್ದಾಳೆ. ನೋಡು ನೋಡು, ಇಲ್ಲೇ ಶಾಂತವಾಗಿ ಮಲಗಿದ್ದಾಳೆ, ಶಾಂತವಾಗಿ ಮಲಗಿದ್ದಾಳೆ.
ವೀರಣ್ಣ, ನೀಗೆ ಮಾಡಬೇಡಪ್ಪ, ಚಿಂತೆಯೇ ಚಿತೆಗೆ ಕಾರಣ.
ಹೌದಪ್ಪ, ಹೌದು, ಚಿಂತೆ ಚಿತೆಗೆ ಕಾರಣ, ಚಿಂತೆ ಚಿತೆಗೆ ಕಾರಣ.
ರವಿವರ್ಮ, ಇನ್ನು ನಿನ್ನ ಅಂತ್ಯಕಾಲದ ಪುಟ ಕೊನೆಯದಾಯ್ತು ಮಗನೇ.
ನಿನ್ನ ಬಿಡುವುದಿಲ್ಲವೋ ಕಾಲ
ಇನ್ನು ನಿನಗೆ ಉಳಿಗಾಲವಿಲ್ಲವೋ, ಉಳಿಗಾಲವಿಲ್ಲ.
ಈ ಜೋಡಿ ಹುಲಿಗಳಂತಲೇ ನಿನ್ನ ಮರಣ.
ಈಗಲೇ ನಿನ್ನ ಮರಣ. ಬರುತ್ತೇವೆ ಮಗನೇ, ಬರುತ್ತೇವೆ.